ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತಿ ನಮಃ, ಶ್ರೀ ಗುರುಭ್ಯೋ ನಮಃ. ನಾವು ಈ ಹಿಂದೆ ಎರಡನೆಯ ಅಧ್ಯಾಯದಲ್ಲಿ ನಾಮಧಾರಕನಿಗೆ ಗುರುವಿನ ಮೇಲೆ ಉಂಟಾದಂತಹ ಸಂದೇಹಗಳನ್ನು ಸಿದ್ಧಮುನಿಯವರು ಹೇಗೆ ವಿವರಿಸಿದರು ಮತ್ತು ಹೇಗೆ ಅವನ ಸಂದೇಹವನ್ನು ನಾಶ ಮಾಡಿದರು ಅಂತ ತಿಳಿದುಕೊಂಡ್ವಿ. ಹೀಗೆ ಸಿದ್ಧಮುನಿಯಿಂದ ಗುರುವಿನ ಬಗ್ಗೆ ಕೇಳಿ ತಿಳ್ಕೊಳ್ತಿರುವಂತಹ ನಾಮಧಾರಕನಿಗೆ ಗುರುವಿನ ಬಗ್ಗೆ ಇನ್ನೂ ತಿಳಿದುಕೊಳ್ಳಬೇಕೆಂದು ಅವನಲ್ಲಿರುವಂತಹ ಜಿಜ್ಞಾಸೆ ಅಧಿಕವಾಗುತ್ತೆ. ಹೀಗೆ ಭಕ್ತಿ ಪರವಶನಾಗಿದ್ದ ನಾಮಧಾರಕ ಸಿದ್ಧಮುನಿಗೆ ನಮಸ್ಕಾರ ಮಾಡಿ ಅವನಲ್ಲಿರುವ ಸಂದೇಹಗಳನ್ನೆಲ್ಲ ದೂರ ಮಾಡಿದ್ದಕ್ಕೆ ಅವರನ್ನು ಸ್ತುತಿ ಮಾಡಿ ಸಿದ್ಧಮುನಿಯನ್ನು ಜೈಕಾರ ಮಾಡುತ್ತಾನೆ. ಹೀಗೆ ನಾಮಧಾರಕ ಸಿದ್ಧಮುನಿಯನ್ನು ಕುರಿತು ತಮ್ಮ ವಾಸವೆಲ್ಲಿ ಮತ್ತು ತಾವು ಭೋಜನಕ್ಕೆ ಏನನ್ನ ತೆಗೆದುಕೊಳ್ಳುತ್ತೀರಿ ಅಂತ ಪ್ರಶ್ನೆ ಮಾಡಿದಾಗ ಅದಕ್ಕೆ ಉತ್ತರವಾಗಿ ಸಿದ್ಧಮುನಿ, ನಾನು ಯಾವಾಗಲೂ ಶ್ರೀ ಗುರುವಿನ ಚಿಂತನೆಯಲ್ಲೇ ಇರುತ್ತೇನೆ. ಶ್ರೀ ಗುರುಸ್ಮರಣೆಯೇ ನನಗೆ ಆಹಾರವಾಗಿದೆ, ಅವರ ಮಹಿಮೆಯೇ ನನಗೆ ಅಮೃತತುಲ್ಯವಾದ ಪಾನೀಯವಾಗಿದೆ. ಈ ಶ್ರೀ ಗುರುಚರಿತ್ರೆಯ ಗ್ರಂಥ ಶ್ರವಣ ಮಾಡುತ್ತಿದ್ದರೆ ಭುಕ್ತಿ ಮುಕ್ತಿ ಶೀಘ್ರವಾಗಿಯೇ ಲಭಿಸುತ್ತವೆ. ಪರಿಶುದ್ಧವಾಗಿ ಇದನ್ನು ಏಳು ದಿನಗಳಲ್ಲಿ ಪಾರಾಯಣ ಅಥವಾ ಶ್ರವಣ ಮಾಡಿದವರ ಪಾಪಗಳೆಲ್ಲವೂ ನಾಶವಾಗುತ್ತವೆ. ಹಾಗೆ ಇದನ್ನು ಭಕ್ತಿಯಿಂದ ಸೇವಿಸುವ ಭಕ್ತರಿಗೆ ಸಂತಾನ, ಧನಧಾನ್ಯಗಳು, ದೀರ್ಘಾಯು, ಜ್ಞಾನ, ಯಾರು ಏನು ಕೋರಿದರೂ ಕೂಡ ಅವರಿಗೆ ಲಭ್ಯವಾಗುತ್ತದೆ. ನಿಷ್ಕಾಮರಿಗೆ ಮುಕ್ತಿ ಕೂಡ ದೊರೆಯುತ್ತದೆ ಎಂದು ಹೇಳಿ ತಮ್ಮಲ್ಲಿರ್ತಕ್ಕಂಥ ಆ ಗುರುಚರಿತ್ರೆಯ ಪುಸ್ತಕವನ್ನು ನಾಮಧಾರಕನಿಗೆ ತೋರಿಸುತ್ತಾರೆ. ಇದನ್ನು ಕೇಳಿದ ನಾಮಧಾರಕ ಅತ್ಯಂತ ಆಸಕ್ತಿಯಿಂದ ಅವರ ಪಾದಗಳಿಗೆ ನಮಸ್ಕಾರ ಮಾಡಿ, ನೀವು ಈ ಗ್ರಂಥದ ಬಗ್ಗೆ ಹೇಳುತ್ತಿದ್ದರೆ ನನಗೆ ಅಲ್ಲಿಂದ ಬಂದಿರುವ ಆಯಾಸವೆಲ್ಲ ದೂರವಾಗಿ ನನಗೆ ಗುರುವಿನ ಬಗ್ಗೆ ಇನ್ನೂ ಹೆಚ್ಚಿಗೆ ತಿಳಿದುಕೊಳ್ಳಬೇಕೆಂದು ಆಸೆಯಾಗುತ್ತದೆ. ಅದಕ್ಕೋಸ್ಕರ ನನ್ನಲ್ಲಿರುವ ಸಂದೇಹಗಳನ್ನೆಲ್ಲ ತಾವು ಹೊರಗಟ್ಟಿ ನನಗೆ ಅನುಗ್ರಹ ಮಾಡುತ್ತಿರುವ ಗುರುವೇ ಆಗಿದ್ದೀರಿ. ನನಗೆ ದಯವಿಟ್ಟು ಮುಂದಿನ ದಾರಿಯನ್ನು ತೋರಿಸಿ ನನ್ನನ್ನು ಅನುಗ್ರಹಿಸಿ ಎಂದು ಬೇಡಿಕೊಳ್ತಾನೆ. ಅದಕ್ಕೆ ಸಿದ್ಧಮುನಿ ಸಂತೋಷಪಟ್ಟು ನಾಮಧಾರಕನನ್ನು ಶ್ರೀ ನರಸಿಂಹ ಸರಸ್ವತಿಯವರು ಪಾವನ ಮಾಡುತ್ತಿದ್ದಂತಹ ಅಶ್ವತ್ಥ ವೃಕ್ಷದ ಕೆಳಗೆ ಕರೆದುಕೊಂಡು ಹೋಗಿ ಕೂಡಿಸಿಕೊಂಡು ಅವನಿಗೆ ಉಪದೇಶವನ್ನು ಮಾಡುತ್ತಾರೆ. ಮಗು, ಅಜ್ಞಾನದಿಂದ ನಿನಗೆ ಶ್ರೀಗುರುವಿನಲ್ಲಿ ದೃಢಭಕ್ತಿ ಇನ್ನೂ ಹುಟ್ಟಲಿಕ್ಕೆ ಸಾಧ್ಯವಾಗಲಿಲ್ಲ. ಆತನನ್ನು ಸಂದೇಹ ಮಾಡಿದ್ದರಿಂದ ನಿನಗೆ ಇಷ್ಟೊಂದು ಕಷ್ಟಗಳು ಉಂಟಾಗಿದ್ದವು. ಸದಾಚಾರ ಸಂಪನ್ನನಾಗಿರ್ತಕ್ಕಂಥ ಶ್ರೀಗುರುವನ್ನು ಪೂರ್ಣವಾದ ಭಕ್ತಿಯಿಂದ ಅವನಲ್ಲಿ ವಿಶ್ವಾಸವಿಟ್ಟು ಅವನ ಸೇವೆಯನ್ನು ಮಾಡು. ಅದೇ ನಿಜತತ್ವಕ್ಕೆ ಅರ್ಥವಾಗಿರುತ್ತದೆ.
ಅಂತಹ ಭಕ್ತರಿಗೆ ಕಷ್ಟಗಳೆಲ್ಲ ದೂರವಾಗಿ ಅಭೀಷ್ಟಗಳು ನೆರವೇರುತ್ತವೆ. ನಿಜವಾಗಿ ಸದ್ಗುರುವು ಯಾವುದೇ ಭೇದವಿಲ್ಲದೆ ಎಲ್ಲರಿಗೂ ಅಪಾರವಾದ ದಯೆಯನ್ನು ವರ್ಷಿಸುತ್ತಾರೆ. ನೀರು ಎತ್ತರದ ಪ್ರಾಂತ್ಯದಲ್ಲಿ ನಿಲ್ಲಲಾರದ ಹಾಗೆ ಡಾಂಭಿಕರಿಗೆ ಆತನ ಕೃಪೆ ಲಭಿಸುವುದಿಲ್ಲ. ಗುರುವಿಗೆ ಸರಿಸಾಟಿಯಾದವರು ಯಾರೂ ಇಲ್ಲ. ಉದಾಹರಣೆಗೆ ಕಲ್ಪವೃಕ್ಷ ಅಥವಾ ಚಿಂತಾಮಣಿ ನೀನೇನಾದರೆ ಬೇಡಿದನ್ನು ಮಾತ್ರ ಕೊಡುತ್ತವೆ. ಆದರೆ ಶ್ರೀಗುರುವು ಮಾತ್ರ ನೀನು ಬೇಡದಿರುವುದನ್ನು ಕೊಟ್ಟು ನಿನ್ನನ್ನು ಅನುಗ್ರಹ ಮಾಡುತ್ತಾರೆ. ಇತರರು ತಮಗೆ ಕಷ್ಟಗಳು ಬಂದಾಗ ಮಾತ್ರ ಯಾರೋ ಅವರಿಗೆ ಹೇಳಿದರಂತ ಆತನನ್ನು ಸೇವನೆ ಮಾಡುತ್ತಾ ಶ್ರದ್ಧೆ ವಿಶ್ವಾಸಗಳಿಂದ ಸರಿಯಾದ ಪದ್ಧತಿಯಲ್ಲಿ ಸೇವೆ ಮಾಡುವುದಿಲ್ಲ. ಆದ್ದರಿಂದಲೇ ಅವರ ಅಭೀಷ್ಟಗಳು ನೆರವೇರುವುದಿಲ್ಲ. ಆಗ ಅಂತಹವರು ಗುರುವು ತಮಗೇನೂ ಮಾಡಲಿಲ್ಲ ಅಂತ ಅವನನ್ನು ನಿಂದೆ ಕೂಡ ಮಾಡ್ತಾರೆ. ಇದನ್ನು ಕೇಳಿದ ನಾಮಧಾರಕ ತನ್ನಲ್ಲಿದ್ದ ಇನ್ನೊಂದು ಸಂದೇಹವನ್ನು ಸಿದ್ಧನಲ್ಲಿ ಕೇಳಿಕೊಳ್ತಾನೆ. ಸ್ವಾಮಿ, ಶ್ರೀ ಗುರುವು ತ್ರಿಮೂರ್ತ್ಯಾತ್ಮಕವಾದ ಭಗವಂತನೆಂದು ಹೇಳಿದರಲ್ಲವೇ, ಅದಕ್ಕೆ ಹಾಗೆ ಏತಕ್ಕೆ ಅವತರಿಸಿದರೋ ಅದನ್ನು ಕೃಪೆ ಮಾಡಿ ನನಗೆ ಹೇಳಿ ಅಂತ ಕೇಳಿಕೊಂಡಾಗ ಸಿದ್ಧಮುನಿ ಸಂತೋಷದಿಂದ, ನಿನಗೆ ಗುರುವಿನಲ್ಲಿ ಇಷ್ಟೊಂದು ಶ್ರದ್ಧೆ ಉಂಟಾಗಿರುವುದು ಶುಭಸೂಚಕವಾಗಿದೆ. ಇಲ್ಲಿಯವರೆಗೆ ಗುರುವಿನ ಬಗ್ಗೆ ಯಾರೂ ಇಷ್ಟೊಂದು ಪ್ರೀತಿಯಿಂದ ಕೇಳಲಿಲ್ಲ. ಮುಮುಕ್ಷುಗಳಿಗೆ ಮಾತ್ರವೇ ಇಂತಹ ಅಭಿರುಚಿಗಳು ಉಂಟಾಗುತ್ತವೆ. ನಿನಗೆ ತಪ್ಪದೇ ಪುರುಷಾರ್ಥಗಳು ಲಭಿಸುತ್ತವೆ ಎಂದು ಆಶೀರ್ವಾದ ಮಾಡುತ್ತಾ, ಜಗತ್ತಿಗೆ ಮೂಲ ಕಾರಣನಾದ ಭಗವಂತ ಮೊದಲು ಅನೇಕ ಆಗಬೇಕೆಂದು ಸಂಕಲ್ಪ ಮಾಡಿದಾಗ ಆತನ ಶಕ್ತಿ ತ್ರಿಗುಣಾತ್ಮಕವಾಗಿ ಬದಲಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರ ರೂಪವನ್ನು ತಾಳಿತು. ಅದರಲ್ಲಿ ರಜೋಗುಣ ಬಲವಾದ್ದರಿಂದ ಬ್ರಹ್ಮರೂಪವಾಗಿ, ಸತ್ವಗುಣ ಬಲವಾದ್ದರಿಂದ ವಿಷ್ಣು ರೂಪವಾಗಿ, ತಮೋಗುಣ ಬಲವಾದ್ದರಿಂದ ಸರ್ವವನ್ನು ಸಂಹಾರ ಮಾಡುವ ಮಹೇಶ್ವರನಾಗಿ ರೂಪವನ್ನು ತಾಳಿದನು. ಆದರೆ ನಿಜವಾಗಿಯೂ ಈ ಮೂವರಲ್ಲಿ ಯಾವುದೇ ರೀತಿಯ ಭೇದವೂ ಕೂಡ ಇರುವುದಿಲ್ಲ. ಇದರ ಜೊತೆಗೆ ಸಿದ್ಧಮುನಿ ಒಂದು ಸಣ್ಣ ಕಥೆಯನ್ನು ಹೇಳುತ್ತಾ, ಹಿಂದೆ ಸೂರ್ಯವಂಶಕ್ಕೆ ಸೇರತಕ್ಕಂಥ ಒಬ್ಬ ಅಂಬರೀಷನೆನ್ನುವಂತಹ ರಾಜ ನಿರಂತರವಾಗಿ ಹರಿಚಿಂತನೆ, ಅತಿಥಿಗಳ ಸೇವೆ ಜೊತೆಗೆ ದೃಢವಾದ ನಿಷ್ಠೆಯಿಂದ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡುತ್ತಿರುತ್ತಾನೆ. ಒಂದು ದಿನ ದ್ವಾದಶಿ ತಿಥಿ ಇನ್ನೇನು ಒಂದು ಗಳಿಗೆ ಮಾತ್ರವಿದೆ ಎನ್ನುವಾಗ ದುರ್ವಾಸ ಮಹರ್ಷಿ ಶಿಷ್ಯ ಪ್ರಹಿಷ್ಯ ಸಮೇತವಾಗಿ ಅವನಲ್ಲಿಗೆ ಬರುತ್ತಾರೆ. ಅಂಬರೀಷ ಅವರನ್ನು ಪೂಜಿಸಿ ಶೀಘ್ರವಾಗಿ ಅನುಷ್ಠಾನ ಪೂರ್ತಿ ಮಾಡಿಕೊಂಡು ಊಟಕ್ಕೆ ಬರಬೇಕೆಂದು ಪ್ರಾರ್ಥನೆಯನ್ನು ಕೂಡ ಮಾಡಿಕೊಳ್ತಾನೆ. ಆಗ ಆ ಮಹರ್ಷಿ ನದಿಗೆ ಸ್ನಾನ ಮಾಡಲಿಕ್ಕೆ ಹೋಗಿ ಅಂಬರೀಷನನ್ನು ಪರೀಕ್ಷೆ ಮಾಡುವುದಕ್ಕೋಸ್ಕರ ಹಿಂತಿರುಗಿ ಬರುವುದಕ್ಕೆ ಆಲಸ್ಯವನ್ನು ಮಾಡ್ತಾರೆ. ಅಷ್ಟರಲ್ಲಿ ಅಂಬರೀಷ ತಾನು ಮಾಡಿರುವಂತಹ ವ್ರತ ಭಂಗವಾಗಬಾರದೆಂದು ಇನ್ನೇನು ತಿಥಿ ಮುಗಿಯುವ ಸಮಯ ಹತ್ತಿರವಾಗುತ್ತಿದ್ದಾಗ ಸ್ವಲ್ಪ ತೀರ್ಥವನ್ನು ಸೇವನೆ ಮಾಡಿ ತನ್ನ ವ್ರತವನ್ನು ಬಿಡಬೇಕೆಂದುಕೊಂಡಾಗ ದುರ್ವಾಸ ಮಹರ್ಷಿ ಅದನ್ನು ನೋಡಿ ಕೋಪಗೊಂಡು, ರಾಜ, ನೀನು ನಾನಾ ಯೋನಿಗಳಲ್ಲಿ ಜನ್ಮವನ್ನು ತಾಳು ಎಂದು ಶಾಪವನ್ನು ಕೊಟ್ಟರು. ಅದಕ್ಕೆ ಅಂಬರೀಷ ಭಯಪಟ್ಟು ಶ್ರೀಹರಿಯಲ್ಲಿ ಶರಣು ಹೋದಾಗ ಶ್ರೀಹರಿಯು ಪ್ರತ್ಯಕ್ಷವಾಗಿ, ಏ ಮಹರ್ಷಿಯೇ, ನನ್ನ ಭಕ್ತ ನಿನ್ನ ಶಾಪವನ್ನು ಭರಿಸಲಾಗುವುದಿಲ್ಲ. ಆತನ ರಕ್ಷಣೆ ಮಾಡುವುದು ನನ್ನ ಧರ್ಮವಾಗಿದೆ. ಆದರೂ ಮಹರ್ಷಿಗಳಾದ ನಿಮ್ಮ ಶಾಪ ವ್ಯರ್ಥವಾಗಬಾರದು, ಆದ್ದರಿಂದ ಆ ಶಾಪವನ್ನು ನನಗೆ ಪರಿವರ್ತನೆ ಮಾಡಿ ಎಂದು ಬೇಡಿದಾಗ ಅದಕ್ಕೆ ಮಹರ್ಷಿಯು ಒಪ್ಪಿಕೊಂಡರು. ಆದ ಕಾರಣನೇ ಶ್ರೀಹರಿಯು ನಾನಾ ಯೋನಿಗಳಲ್ಲಿ ಜನ್ಮ ತಾಳಿ ಭೂಮಿಯ ಮೇಲೆ ಅವತಾರ ಮಾಡಬೇಕಾಗಿತ್ತು. ಇಂತಹ ಅವತಾರಗಳಲ್ಲಿ ಕೆಲವು ಗುಪ್ತವಾಗಿದ್ದು ಉತ್ತಮರಾದ ತಪಸ್ವಿಗಳಿಗೆ ಮಾತ್ರ ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಇಂತಹ ಅವತಾರಗಳಲ್ಲಿ ಒಂದು dattatreya ಅವತಾರ. ಇವರು ಅತ್ರಿ ಮತ್ತು ಅನಸೂಯ ದೇವಿಯವರಿಗೆ ಜನಿಸಿ ಲೋಕವನ್ನು ಉದ್ಧಾರ ಮಾಡಿದರು. ಇಲ್ಲಿಗೆ ಗುರುಚರಿತ್ರೆಯ ಅಧ್ಯಾಯ ಮೂರು ಮುಕ್ತಾಯವಾಯಿತು. ಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಈ ಅಧ್ಯಾಯವನ್ನು ಶ್ರೀದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.